ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ನಾನು ದಸರಾ ರಜೆಯಲ್ಲಿ ಮಾಡಿರುವ ಮಾದರಿ ಮಾಡರ್ನ್ ಸಿಟಿ. ಸಿಟಿ ಅಂದರೆ ಆಧುನಿಕ ನಗರ. ಆಧುನಿಕ ನಗರದಲ್ಲಿ hospital, bank, hotel, coffee shop, school, water tank, apartment ಇವೆಲ್ಲವೂ ಇರಬೇಕು. ಮತ್ತೆ ಪರಿಸರದಲ್ಲಿ ಗಿಡ ಮರಗಳನ್ನ ಜಾಸ್ತಿ ನೆಡಬೇಕು. ಪರಿಸರ ಉಳಿಬೇಕಂದ್ರೆ ಗಿಡ ಮರಗಳು ಇರಬೇಕು. ಅಗಲವಾದ ರಸ್ತೆ ಇರಬೇಕು. ಎಲ್ಲವನ್ನು ಕೂಡಿರುವ ಒಂದು ಟ್ರಾಫಿಕ್ ಸಿಗ್ನಲ್ ಇರಬೇಕು. ಆಧುನಿಕ ನಗರ ಅಂದರೆ ಇತ್ತೀಚಿನ ತಂತ್ರಜ್ಞಾನ ಉಪಯೋಗಿಸಿ ಜನರಿಗೆ ಪ್ರಮುಖ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮತ್ತು ನಗರಗಳ ನಾಗರಿಕತೆ ಯೋಗ್ಯವಾದ ಜೀವನ ಮಟ್ಟವನ್ನು ನೀಡುವುದು, ಸ್ವಚ್ಛ ಮತ್ತು ಸುಚಿತ್ರ ಪವಿತ್ರ ಪರಿಸರವನ್ನು ಒದಗಿಸುವುದು ಇದರ ದಯೆ. ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಸಿಟಿಯಲ್ಲಿ ಪ್ರತಿಯೊಂದು ಬೀದಿ ದೀಪ ಕೂಡ ಹೊಂದಿರುತ್ತೆ ಮತ್ತು ಮಾಹಿತಿಗಳನ್ನು ಕಳಿಸುತ್ತೆ. ಆಕ್ಸಿಡೆಂಟ್ ಆದ ಜಾಗದ ಮಾಹಿತಿ ಆಟೋಮೆಟಿಕಲಿ ಹೋಗುತ್ತದೆ ಮತ್ತು ಆಂಬುಲೆನ್ಸ್ ಕಳಿಸುತ್ತದೆ. ಎಷ್ಟು ಸ್ಮಾರ್ಟ್ ಸಿಟಿ ಮತ್ತು ಯಾವುವು ಎಂದರೆ, ಭಾರತದಲ್ಲಿ 2015ರ ಜೂನ್ 25ರಂದು ಮೊದಲ ಬಾರಿಗೆ ಸ್ಮಾರ್ಟ್ ಸಿಟಿ ನಿರ್ಮಾಣದ ಬಗ್ಗೆ ಕೇಂದ್ರ ಸರ್ಕಾರ ಘೋಷಿಸಿತ್ತು. ಐದು ಹಂತಗಳು, 115, 105 ಸಿಟಿ ಇರುವ ಪಟ್ಟೆ. 2016ರ ಜನವರಿಯಲ್ಲಿ 28, 2015ರ ಮೇನಲ್ಲಿ 13, 2016ರಲ್ಲಿ ಸೆಪ್ಟೆಂಬರ್ನಲ್ಲಿ 27, 2017ರ ಜೂನ್ನಲ್ಲಿ 30, 2020 ಫೆಬ್ರವರಿಯಲ್ಲಿ ಐದು ಸ್ಮಾರ್ಟ್ ಸಿಟಿಗಳು ನಿರ್ಮಾಣವಾಗಿವೆ ಎಂದು ಆಧುನಿಕ ನಗರದ ಮೇಲೆ ಹೇಳಬಹುದು. ಧನ್ಯವಾದಗಳು.